2024 ಮುಗಿಯಲು ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿವೆ. 2025ರಿಂದ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ 5 ಹೊಸ ಬದಲಾವಣೆಗಳನ್ನು ಜಾರಿಗೆ ಮಾಡಿ ಜನಸಾಮಾನ್ಯರ ಜೇಬಿಗೆ ನೇರ ಪರಿಣಾಮ ಬೀಳಬಹುದು. ದೇಶದಲ್ಲಿ ಪ್ರತಿ ತಿಂಗಳು ಅನೇಕ ಆರ್ಥಿಕ ಬದಲಾವಣೆಗಳು ಕಂಡುಬರುತ್ತಿದ್ದು, ಹೊಸ ತಿಂಗಳು ಮಾತ್ರವಲ್ಲದೆ ಹೊಸ ವರ್ಷವು ಜನವರಿ 1ರಿಂದ ಪ್ರಾರಂಭವಾಗಲಿದೆ. ವರ್ಷದ ಮೊದಲ ದಿನದಿಂದಲೇ ದೇಶದಲ್ಲಿ 5 ಪ್ರಮುಖ ಬದಲಾವಣೆಗಳು ಜಾರಿಗೆ ಬರಲಿವೆ. ಮೊದಲನೆಯದಾಗಿ LPG ಸಿಲಿಂಡರ್ಗಳ ಬೆಲೆಗಳು ಮತ್ತು ವಾಯು ಇಂಧನ ಬೆಲೆಗಳಲ್ಲಿ ಪರಿಷ್ಕರಣೆ ನಡೆಯಲಿದೆ. ಯಾಕಂದರೆ ತೈಲ ಮಾರುಕಟ್ಟೆ ಕಂಪನಿಗಳು ತಿಂಗಳ ಮೊದಲ ದಿನದಂದು ಈ ಬದಲಾವಣೆಗಳನ್ನು ಮಾಡುತ್ತವೆ. ಆದ್ದರಿಂದ UPI 123 pay ಪಾವತಿಯ ನಿಯಮಗಳು ಸಹ ಜನವರಿ 1ರಿಂದ ಜಾರಿಗೆ ಬರಲಿವೆ. ಹಾಗಾಗಿ EPFO ಪಿಂಚಣಿದಾರರಿಗೆ ತಂದಿರುವ ಹೊಸ ನಿಯಮವು ಇಂದಿನಿಂದ ಅನ್ವಯವಾಗಲಿದೆ. ಇದಲ್ಲದೆ ರೈತರಿಗೆ ಗ್ಯಾರಂಟಿ ಇಲ್ಲದ ಸಾಲವನ್ನು ಈ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಪ್ರತಿ ತಿಂಗಳ ಮೊದಲನೆಯದಾಗಿ ಜನವರಿ 1, 2025ರಂದು ತೈಲ ಮಾರುಕಟ್ಟೆ ಕಂಪನಿಗಳು ಅಡುಗೆ ಮನೆ ಮತ್ತು ವಾಣಿಜ್ಯ LPG ಅನಿಲದ ಬೆಲೆಗಳನ್ನು ಪರಿಷ್ಕರಿಸಿ ಹೊಸ ದರಗಳನ್ನು ಬಿಡುಗಡೆ ಮಾಡುತ್ತವೆ. ಕಂಪನಿಗಳು ಕೆಲವು ಸಮಯದಿಂದ 19 ಕೆಜಿ ವಾಣಿಜ್ಯ LPG ಸಿಲಿಂಡರ್ನ ಬೆಲೆಯಲ್ಲಿ ಹಲವು ಬದಲಾವಣೆಗಳನ್ನು ಮಾಡಿದರೆ, 14 ಕೆಜಿ ಅಡುಗೆ ಸಿಲಿಂಡರ್ನ ಬೆಲೆಗಳು ದೀರ್ಘಕಾಲದವರೆಗೆ ದೇಶದಲ್ಲಿ ಸ್ಥಿರವಾಗಿವೆ. ಹೀಗಾಗಿ ಈ ಬಾರಿ ಅದರ ಬೆಲೆಯಲ್ಲಿ ಬದಲಾವಣೆಯಾಗುವ ನಿರೀಕ್ಷೆಯಲ್ಲಿದ್ದಾರೆ ಜನ. ಇದಲ್ಲದೆ ವಾಯು ಇಂಧನ ಬೆಲೆಗಳಲ್ಲಿಯೂ ಬದಲಾವಣೆಗಳನ್ನು ಕಾಣಬಹುದು. ಎರಡನೇ ಬದಲಾವಣೆ EPFOದ ಹೊಸ ನಿಯಮ. ಹೊಸ ವರ್ಷದ ಮೊದಲ ದಿನ ಜನವರಿ 1, 2025ರಂದು ಪಿಂಚಣಿದಾರರಿಗೆ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಅಂದರೆ EPFO ಹೊಸ ನಿಯಮವನ್ನು ಜಾರಿಗೆ ತರಲಿದೆ. ಇದು ಅವರಿಗೆ ದೊಡ್ಡ ಕೊಡುಗೆಯಾಗಿದೆ. ವಾಸ್ತವವಾಗಿ EPFO ಹೊಸ ವರ್ಷದಲ್ಲಿ ಪಿಂಚಣಿದಾರರಿಗೆ ದೊಡ್ಡ ಬದಲಾವಣೆಯನ್ನು ಮಾಡಲಿದೆ. ಅದರ ಅಡಿಯಲ್ಲಿ ಪಿಂಚಣಿದಾರರು ತಮ್ಮ ಪಿಂಚಣಿ ಮೊತ್ತವನ್ನು ದೇಶದ ಯಾವುದೇ ಬ್ಯಾಂಕ್ನಿಂದ ಹಿಂಪಡೆಯಲು ಸಾಧ್ಯವಾಗುತ್ತದೆ ಮತ್ತು ಇದಕ್ಕಾಗಿ ಅವರಿಗೆ ಯಾವುದೇ ಹೆಚ್ಚುವರಿ ಪರಿಶೀಲನೆಯ ಅಗತ್ಯವಿಲ್ಲ. ಮೂರನೇ ಬದಲಾವಣೆ UPI 123 pay ನಿಯಮಗಳು. UPI 123 pay feature ಫೋನ್ಗಳ ಮೂಲಕ ಆನ್ಲೈನ್ ಪಾವತಿಯ ಸೌಲಭ್ಯವನ್ನು ಒದಗಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಾರಂಭಿಸಿದೆ. ಇದರ ವಹಿವಾಟಿನ ಮಿತಿಯನ್ನು ಹೆಚ್ಚಿಸಲು ನಿರ್ಧರಿಸಲಾಗಿದ್ದು, ಇದು ಜನವರಿ 1ರಿಂದ ಅನ್ವಯವಾಗಲಿದೆ. ಇದರ ನಂತರ ಬಳಕೆದಾರರು ಈಗ 10,000 ರೂಪಾಯಿವರೆಗೆ ಆನ್ಲೈನ್ ಪಾವತಿ ಮಾಡಲು ಸಾಧ್ಯವಾಗುತ್ತದೆ. ಮೊದಲು ಈ ಮಿತಿ ಕೇವಲ 5,000 ರೂಪಾಯಿ ಇತ್ತು. ನಾಲ್ಕನೇ ಬದಲಾವಣೆ, ರೈತರಿಗೆ ಸಾಲಗಳು. ಜನವರಿ 1, 2025ರಿಂದ ಆಗಲಿರುವ ಮುಂದಿನ ಬದಲಾವಣೆಯು ರೈತರಿಗೆ ಸಂಬಂಧಿಸಿದೆ. ವರ್ಷದ ಮೊದಲ ದಿನದಿಂದ RBI ರೈತರಿಗೆ 2 ಲಕ್ಷ ರೂಪಾಯಿವರೆಗೆ ಯಾವುದೇ ಗ್ಯಾರಂಟಿ ಇಲ್ಲದೆ ಸಾಲವನ್ನು ನೀಡಲಿದೆ. ಇತ್ತೀಚೆಗಷ್ಟೇ RBI ರೈತರಿಗೆ ಅಸುರಕ್ಷಿತ ಸಾಲದ ಮಿತಿಯನ್ನು ಹೆಚ್ಚಿಸುವುದಾಗಿ ಘೋಷಿಸಿತ್ತು. ಇದರಿಂದಾಗಿ ಈಗ ಅವರು 1.6 ಲಕ್ಷ ರೂಪಾಯಿಗಳಲ್ಲ, 2 ಲಕ್ಷದವರೆಗೆ ಸಾಲವನ್ನು ಪಡೆಯಲು ಸಾಧ್ಯವಾಗುತ್ತದೆ.
ಐದನೇ ಬದಲಾವಣೆ, ಷೇರು ಮಾರುಕಟ್ಟೆಗೆ ಸಂಬಂಧಿಸಿದ ನಿಯಮಗಳು. ಸೆನ್ಸೆಕ್ಸ್ 50 ಮತ್ತು ಬ್ಯಾಂಕೆಕ್ಸ್ನಿಂದ ಮಾಸಿಕ ಮುಕ್ತಾಯಕ್ಕೆ ಬದಲಾಯಿಸಲಾಗಿದೆ. ಈಗ ಪ್ರತಿ ವಾರ ಶುಕ್ರವಾರವಲ್ಲ, ಮಂಗಳವಾರ ನಡೆಯಲಿದೆ. ಆದರೆ ತ್ರೈಮಾಸಿಕ ಮತ್ತು ಅರ್ಧವಾರ್ಷಿಕ ಒಪ್ಪಂದಗಳು ಕೊನೆಯ ಮಂಗಳವಾರದಂದು ಮುಕ್ತಾಯಗೊಳ್ಳುತ್ತವೆ. ಮತ್ತೊಂದೆಡೆ ಎನ್ಎಸ್ಇ ಸೂಚ್ಯಂಕವು ನಿಫ್ಟಿ 50 ಮಾಸಿಕ ಒಪ್ಪಂದಗಳಿಗೆ ಗುರುವಾರ ನಿಗದಿಪಡಿಸಿದೆ. ಹಾಗಾಗಿ ಈ ಮಾಹಿತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.